ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನ ಪುರಸಭೆಯಲ್ಲಿ ಎರಡನೇ ದಿನಕ್ಕೆ ಕಾಲಿಟ್ಟ ಪುರಸಭೆ ನೌಕರರ ಅನಿರ್ದಿಷ್ಟ ಅವಧಿ ಮುಷ್ಕರ. ಕರ್ನಾಟಕ ರಾಜ್ಯ ಪೌರ ನೌಕರರ ಸಂಘ ವಿವಿಧ ಬೇಡಿಕೆ ಈಡೇರಿಕೆಗಾಗಿ ರಾಜ್ಯಾದ್ಯಂತ ನಡೆಸಿದ ಅನಿರ್ದಿಷ್ಟಾವಧಿ ಮುಷ್ಕರ ಮುಂಡರಗಿ ಪಟ್ಟಣದಲ್ಲೂ ಕೂಡ ಬಿಸಿ ಮುಟ್ಟಿದೆ. ಸ್ವಚ್ಛತೆ, ಕಸ ವಿಲೇವಾರಿ ಬಂದ್ ಮಾಡಿ ಕಪ್ಪು ಪಟ್ಟಿ ಧರಿಸಿ ಪುರಸಭೆಯ ಪೌರ ನೌಕರರು ಮುಷ್ಕರ ನಡೆಸ್ತಾ ಇದ್ದು ಎರಡನೇ ದಿನಕ್ಕೆ ಕಾಲಿಟ್ಟಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ತಾಲೂಕು ಪೌರ ನೌಕರರ ಸಂಘದ ಅಧ್ಯಕ್ಷರಾದ ಮರಿಯಪ್ಪ ದೊಡ್ಮನಿ, ರಾಜ್ಯ ಸಂಘಟನೆ ಕರೆ ಹಿನ್ನೆಲೆಯಲ್ಲಿ ನಮ್ಮ ಬೇಡಿಕೆಗಳು ಸರ್ಕಾರ ಈಡೇರಿಸುವವರೆಗೂ ಅನಿರ್ದಿಷ್ಟಾವಧಿ ಹಮ್ಮಿಕೊಂಡಿದ್ದು, ಮುಂಡರಗಿಯಲ್ಲೂ ಕೂಡ ಎಲ್ಲ ನೌಕರರು ಸ್ವಚ್ಛತೆ, ಕಸ ವಿಲೇವಾರಿ ಬಂದ್ ಮಾಡಿದ್ದು, ಮುಂದಿನ ದಿನಗಳಲ್ಲಿ ನಮ್ಮ ಬೇಡಿಕೆ ಈಡೇರದಿದ್ದರೆ ಐದು ದಿನಗಳ ನಂತರ ನೀರು ಸಹ ಬಂದ್ ಮಾಡಿ ಪ್ರತಿಭಟನೆ ಮಾಡ್ತೇವೆ. ಸರ್ಕಾರ ಶೀಘ್ರವೇ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಹೇಳಿದ್ದಾರೆ.
ನಮಗೆ ತಡ್ಕೊಳ್ಳೋದಾಗಲ್ಲ. ದಯವಿಟ್ಟು ನಮ್ಮ ಕುಟುಂಬ ನಮ್ಮ ಕುಟುಂಬದಲ್ಲಿ ನಾವು ನಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡೋದೇ ಒಂದು ಭಾಳ ಸಮಸ್ಯೆ ಆಗಿದೆ. ದಯವಿಟ್ಟು ನಮಗೆ ಸಂಬಳ ಕೊಡಿ ಸರ್ ಅಂದ್ವಿ. ಇಲ್ಲ, ಸರ್ಕಾರದವರು ಏನು ನಮಗೆ ಆದೇಶ ಕೊಡ್ತಾರ ಅದ್ರ ಪ್ರಕಾರ ನಿಮಗೆ ಕೊಡಬೇಕಾಗತ್ತಾ, ದಯವಿಟ್ಟು ನೀವು ಏನಾದರೂ ಕೇಳಬೇಕಾದ್ರೆ ನಿಮ್ಮ ಸರ್ಕಾರಕ್ಕೆ ನೀವು ಮನವಿ ಮಾಡಿರಿ ಅಂದರು. ಹಂಗಾಗಿ ನಾವೀಗಾಗಲೇ ಎರಡು ದಿನ ಮುಷ್ಕರ ಮಾ ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಕೆ ಪ್ರಭಾಕರ್ ಸರು ಈಗ ಸಚಿವರ ಜೊತೆ ಮತ್ತು ಮುಖ್ಯಮಂತ್ರಿ ಜೊತೆ ಮಾತನಾಡಿದ್ದಾರೆ. ಅವರು ಐದು ದಿನ ಟೈಮ್ ಕೊಡ್ರಿ ಅಂತ ಹೇಳಿದ್ದಾರೆ. ನಮ್ಮ ರಾಜ್ಯಾಧ್ಯಕ್ಷರು ಬರೇ ಇದೇ ಇದು ಏನು ಮನವಿ ಮಾಡ್ಕೊಂತಿದ್ದೀವಿ, ನೀವು ಬರೀ ಆಶ್ವಾಸನೆ ಕೊಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಕೈಲಿ ತಡ್ಕೊಳ್ಳೋದಾಗೋದಿಲ್ಲ, ಇನ್ನು ಮುಂದೆ ನಾವು ಹೋರಾಟ ಮಾಡ್ತೀವಿ, ನಮಗೆ ಸರ್ಕಾರದಿಂದ ಆದೇಶ ಕೊಡಲಿವರೆಗೂ ನಾವು ಮುಷ್ಕರ ನಿಲ್ಲೋದಿಲ್ಲ ಅಂತೇಳಿ ನಾವೀಗ ಈಗಾಗಲೇ ನಮ್ಮ ರಾ ಜಿಲ್ಲಾಧ್ಯಕ್ಷರು ರಾಜ್ಯಾಧ್ಯಕ್ಷರು ಮನವಿ ಮಾಡ್ಕೊಂಡಿದ್ದಾರೆ. ನಾವು ರಾಜ್ಯಾಧ್ಯಕ್ಷರು ಏನು ಹೇಳಿಕೆ ಕೊಡ್ತಾರ ಆ ಹೇಳಿಕೆ ಬರಲ್ಲಿವರೆಗೂ ನಾವು ಮುಷ್ಕರವನ್ನು ನಿಲ್ಲಿಸೋದಿಲ್ಲ ಅಂತೇಳಿ ನಾವು ಈಗಾಗಲೇ ಎಲ್ಲ ಸರ್ಕಾರ ಮಟ್ಟಕ್ಕೆ ಮನವಿ ಸಲ್ಲಿಸಿದ್ವಿ ಸರ್.
ಸರ್, ಇವಾಗೇನು ಕಸ ಸಂಗ್ರಹ ಮಾಡೋದೈತೋ ಅದೆಲ್ಲ ಬಂದ್ ಮಾಡಿದ್ರಿ ಅಂತ ಇದ್ದೀರಾ?
ಸರ್, ಎಲ್ಲ ಬಂದ್ ಮಾಡಿದ್ವಿ ಸರ್. ನೀರು ಒಂದ ಚಾಲೂ ಮಾಡಿದ್ದೀವಿ. ಅದು ನೀರನ್ನು ಕೂಡ ಇನ್ನು ಐದು ದಿನ ನಾವು ಟೈಮ್ ಕೊಟ್ಟಿದ್ದೀವಿ. ಇದೇನಾದರೂ ನಮ್ಗೆ ಇತ್ಯರ್ಥ ಆಗಲಿಲ್ಲ ಅಂದ್ರೆ ನಾವು ನೀರನ್ನು ಸಹಿತ ಬಂದ್ ಮಾಡ್ತೀವಿ ಸರ್.
ಮುಂಡ್ರಿಯಲ್ಲಿ ಕೂಡ ಅದನ್ನು ಬಂದ್ ಮಾಡ್ತಾರೆ.
ಹೌದು ಸರ್, ಬಂದ್ ಮಾಡ್ತೀವಿ ಸರ್. ಎಲ್ಲ ನಮ್ಮ ರಾಜ್ಯಾಂತದ ಬಂದ್ ಮಾಡ್ತೀವಿ ಸರ್.
ಈಗ ಕಚೇರಿ ಕಚೇರಿ ಕಾರ್ಯಗಳು ಸ್ಥಗಿತದೋ ಹೇಗೆ ಈಗ?
ಸರ್, ಎಲ್ಲವೂ ಬಂದಿದೆ ಸರ್. ಎಲ್ಲ ಕಚೇರಿ ಇವು ಕೆಲಸನೂ ಬಂದಾಗ್ಯಾವ ಸರ್. ಹೊರಗಡೆ ಪೌರ ಕಾರ್ಮಿಕರ ಕೆಲಸನೂ ಬಂದಾಗ್ಯಾವು. ಆ ಈ ನೀರು ಒಂದೇ ಸ್ಟಾರ್ಟ್ ಇದೆ ಸರ್. ನಾವು ಅದನ್ನು ಈಗ ಐದು ದಿನ ನೋಡ್ತೀವಿ. ನಮಗೆ ಸರಿಯಾದ
ನಿಮ್ಮ ಬೇಡಿಕೆಗಳು ಈಡೇರದಿದ್ರೆ ಅದನ್ನು ಕೂಡ ಬಂದ್ ಮಾಡ್ತಾರೆ.
ಅದನ್ನು ಬಂದ್ ಮಾಡ್ತೀವಿ ಸರ್, ಅದನ್ನು ಬಂದ್ ಮಾಡ್ತೀವಿ ಸರ್.
ನೀರನ್ನು ಬಂದ್ ಮಾಡ್ತಾರೆ.
ನಮ್ಮ ರಾಜ್ಯಾಧ್ಯಕ್ಷರು ಏನು ಅವ್ರ ಅಪ್ಪಣೆ ಮೇರೆಗೆ ನಾವು ಮುಷ್ಕರ ಮುಂದುವರ್ತೀವಿ ಸರ್.